ಎಲ್ಲರಿಗೂ ನಮಸ್ತೆ. ಈಗಾಗಲೇ ಹಿಂದೆ ಹಾಕಿರೋ ವಿಡಿಯೋಗಳನ್ನೆಲ್ಲ ತುಂಬ ಜನ ನೀವು ನೋಡಿದ್ದೀರಾ, ನೋಡ್ತಾ ಇದ್ದೀರಾ ಕೂಡ. ಚೆನ್ನಾಗಿ ಲೈಕ್ ಕೊಟ್ಟು ಬರ್ತಾ ಇದೆ ನಿಮ್ಮ ಕಡೆಯಿಂದ. ಚೆನ್ನಾಗಿ ಎಲ್ಲರೂ ನಮ್ಮ ಕಂಪ್ನಿಗೆ ನನ್ನ ವಾಟ್ಸಪ್ ನಂಬರ್ಗೆ ಕಾಲ್ ಮಾಡ್ತಾ ಇದ್ದೀರಾ, ನನ್ನ ವಾಟ್ಸಪ್ ಮೆಸೇಜ್ ಮಾಡ್ತಾ ಇದ್ದೀರಾ, ಈ ಕಂಪ್ನಿ ಬಗ್ಗೆ ತಿಳ್ಕೊಂಡು ಎಲ್ಲ ಆಫೀಸ್ಗೆ ಬರ್ತಾ ಇದ್ದೀರಾ. ತುಂಬ ಜನ ಬಂದು ಲಾಗಿನ್ ಆಗಿದ್ದಾರೆ. ಹಾಗೆ ಎಲ್ಲರೂ ಬಂದು ಇದರ ಅವಕಾಶ ಪಡ್ಕೋಬೇಕು ಅಂತ ನಿಮಗೆಲ್ಲರಿಗೂ ಹೇಳ್ತಾ ಇದ್ದೀನಿ. ಇವತ್ತಿನ ಹೊಸ ಸುದ್ದಿ ಏನು ಅಂತಂದರೆ, ನಮ್ಮ ಕಂಪನಿಯಲ್ಲಿ ನೆಟ್ವರ್ಕ್ ಸಿಸ್ಟಮಿಂದ ಯಾವ ಥರ ಹಣ ಗಳಿಸ್ಬೋದು ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇದಕ್ಕಿಂತ ಮುಂಚೆ ನನ್ನ ವಿಡಿಯೋಗೆ ಒಂದು ಲೈಕ್ ಕೊಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನ್ನ ಪಕ್ಕದಲ್ಲಿರೋ ಬೆಲ್ ಬಟನ್ಗೆ ಪ್ರೆಸ್ ಮಾಡಿ, ಇದನ್ನೆಲ್ಲರಿಗೂ ಶೇರ್ ಮಾಡಿ, ಎಲ್ಲರೂ ಇದ್ರ ಉಪಯೋಗ ಪಡ್ಕೊಳ್ಳಿ. ನೆಟ್ವರ್ಕ್ ಸಿಸ್ಟಮ್ ಅಂದರೆ ಏನು? ನೆಟ್ವರ್ಕ್ ಸಿಸ್ಟಮ್ ಅಂದರೆ ಎಲ್ಲರೂ ಇವಾಗ ನೆಟ್ವರ್ಕಲ್ಲಿ ಏನು ಮಾಡ್ತಾರೆ ಏನು ಅಂತ, ನೆಟ್ವರ್ಕ್ ಸಿಸ್ಟಮಿಂದಲೇ ನಮ್ಮ ಜೀವನನೂ ನಡೀತಾ ಇದೆ. ಇವಾಗ ನೀವು ವರ್ಷ ಪೂರ್ತಿ ಒಂಬತ್ತು ಗಂಟೆಯಿಂದ ಐದು ಗಂಟೆವರೆಗೂ ದುಡಿತಾ ಇದ್ರೂ ನಮ್ಮ ಕಂಪನಿಯಿಂದ ಟೀಮ್ ಸಪೋರ್ಟ್ ತಗೊಂಡು ಅದನ್ನು ಚೆನ್ನಾಗಿ ನೀವು ಹಣ ಗಳಿಸ್ಬೋದು. ನೀವು ನಮ್ಮ ಕಂಪನಿಯಲ್ಲಿ ಕೆಲಸ ಮಾಡಲು ಬೇರೆಯವರಿಗೆ ಅವಕಾಶ ಕೊಟ್ಟಾಗ ಅವರಿಂದನೂ ಸಹ ನೀವು ಹಣ ಗಳಿಸಲು ಸಾಧ್ಯತೆ ಇದೆ. ನಮ್ಮ ಕಂಪನಿಯಲ್ಲಿ ನಿಮ್ಗೆ ಹಣ ಗಳಿಸಲು ನೂರಾರು ದಾರಿಗಳಿದೆ, ನೀವು ಅದನ್ನು ಅನುಕೂಲ ಪಡೆಯಬಹುದು. ಈ ನೆಟ್ವರ್ಕ್ ಸಿಸ್ಟಮ್ ಬಂದು ನಿಮಗೆ ಲೈಫ್ಗೆ ಹಣ ಸಂಪಾದನೆ, ಈಸಿಯಾಗಿ ಹಣ ಸಂಪಾದನೆ ಮಾಡುವಂಥ ಒಂದು ದಾರಿ ನಿಮಗೆ ಇದು. ನೆಟ್ವರ್ಕ್ ಸಿಸ್ಟಮಿಂದ ಯಾವ ಥರ ಹಣ ಗಳಿಸ್ಬೋದು ಅನ್ನೋದನ್ನು ನಾವು ಇಲ್ಲಿ ನಿಮಗೆ ಡೀಟೇಲ್ಸ್ ಕೊಡ್ತಾ ಹೋಗ್ತೀವಿ. ನಮ್ಮ ಕಂಪನಿಯಲ್ಲಿ ತಯಾರಾಗುವ ಸ್ವದೇಶಿ ವಸ್ತುಗಳನ್ನು ಸಹ ನೀವು ಬೇರೆಯವರಿಗೆ ಪರಿಚಯಿಸುವುದರಿಂದಲೂ ಸಹ ನೀವು ಹಣ ಸಂಪಾದನೆ ಮಾಡಬಹುದು. ನಮ್ಮ ಕಂಪನಿಯಲ್ಲಿ ಟೆಕ್ಸ್ಟೈಲ್ ವಸ್ತುಗಳು ಸಹ ಇವೆ, ಅವನ್ನು ಅವುಗಳ ಮುಖಾಂತರವಾಗಿ ಸಹ ನೀವು ಹಣ ಗಳಿಸಬಹುದು. ನಮ್ಮ ಕಂಪ ಕಂಪನಿಯಲ್ಲಿ ಬರ ಬಂದಿರತಕ್ಕಂಥ ಕೈಮಗ್ಗದ ಸೀರೆಗಳು, ಇದರ ಮುಖಾಂತರವಾಗಿಯೂ ಸಹ ನೀವು ಬೇರೆಯವರಿಗೆ ಪರಿಚಯಿಸುವುದರಿಂದ ಹಣ ಗಳಿಸಬಹುದು. ಇದಲ್ಲದೆ ನಮ್ಮ ಕಂಪನಿಯಲ್ಲಿ ಮಣ್ಣಿನಿಂದ ತಯಾರಿಸಲ್ಪಟ್ಟಂತಹ ಮಣ್ಣಿನ ಕುಕ್ಕರ್ ಆಗ್ಬೋದು, ಊಟದ ತಟ್ಟೆ ಆಗ್ಬೋದು, ಅಥವಾ ನೀರಿನ ಕುಡಿಯುವಂಥ ಲೋಟ ಆಗ್ಬೋದು, ಕಾಫಿ ಕುಡಿಯುವಂಥ ಲೋಟ ಆಗ್ಬೋದು. ಇವುಗಳನ್ನು ಬೇರೆಯವರಿಗೆ ಪರಿಚಯಿಸುವುದರಿಂದ ಇನ್ನೂ ಹೆಚ್ಚಿನ ಹಣ ಗಳಿಸಬಹುದು. ಈ ವಸ್ತುಗಳನ್ನು ಯಾರಿಗೇ ನೀವು ಪರಿಚಯಿಸಿದರು, ಯಾರಿಗೇ ಇದನ್ನು ಬಯಲು ಮಾಡೋದಕ್ಕೆ ನಮ್ಮ ಕಂಪ್ನಿಯಲ್ಲಿ ಬಿಸ್ನೆಸ್ ಮಾಡೋದಕ್ಕೆ ಒಂದು ಅವಕಾಶ ಕೊಟ್ಟರು, ಅವರು ಇನ್ನೊಬ್ಬರಿಗೆ ನಮ್ಮ ಕಂಪ್ನಿಯಲ್ಲಿ ಅವಕಾಶ ಮಾಡಲು ಈ ಈ ಒಂದು ವಸ್ತುಗಳನ್ನು ತಗೊಳ್ಳಲು ಅವಕಾಶ ಕೊಟ್ಟರೆ ಅದರಿಂದನೂ ನೀವು ಹಣ ಗಳಿಸುವ ಸಾಧ್ಯತೆಗಳಿದೆ. ಇನ್ನೂ ಹೆಚ್ಚಾಗಿ ಇದರ ಬಗ್ಗೆ ನೀವು ತಿಳ್ಕೋಬೇಕಾದರೆ ನಮ್ಮ ಕಂಪ್ನಿಯಲ್ಲಿ ದಿನಾ ಝೂಮ್ ಮೀಟಿಂಗ್ ಇರುತ್ತೆ. ಮೂರು ಮೂರು ಟೈಮಲ್ಲಿ ಝೂಮ್ ಮೀಟಿಂಗ್ ಇರುತ್ತೆ. ಇದರ ಬಗ್ಗೆ ಝೂಮ್ ಮೀಟಿಂಗ್ ಲಾಗಿನ್ ಆಗಿದ್ದರೆ ನೀವು ಅದರ ಬಗ್ಗೆ ಇನ್ನೂ ವಿಶೇಷ ಮಾಹಿತಿಗಳು ದೊರೆಯುತ್ತೆ, ತಿಳ್ ತಿಳ್ಕೊಬೋದು. ಮತ್ತು ಇದು ಬೇಕು ಅಂದರೆ ನಾವು ಕೆಳಗಡೆ ನಂಬರ್ಗೆ ಮೆಸೇಜ್ ಮಾಡಿ. ಈಗಾಗಲೇ ನಮ್ಮ ಕಂಪನಿಯಲ್ಲಿ ತುಂಬ ಜನ ಇದರ ಅನುಕೂಲ ಪಡ್ಕೊಂಡಿದ್ದಾರೆ. ನೀವು ಸಹ ಇನ್ಯಾಕೆ ತಡೆ ಮಾಡ್ತೀರಾ? ಬೇಗನೆ, ಆದಷ್ಟು ಬೇಗನೆ ಕಂಪನಿಗೆ ಬಂದು ಇದರ ಮಾಹಿತಿ ಪಡೆದು ನೀವು ಸಹ ಕೆಲಸವನ್ನು ಶುರು ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಹೊಸ ಸುದ್ದಿಗಳೊಂದಿಗೆ ನಿಮ್ಮನ್ನು ಸ್ಪಂದಿಸುತ್ತೇನೆ.